ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ಗಣೇಶನಿಗೆ ಪ್ರಿಯವಾದ ಮೋದಕವನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು. ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯನ್ನು ತಗೊಂಡಿದ್ದೀನಿ. ಹಸಿ ಕೊಬ್ಬರಿಯನ್ನು ಇಲ್ಲಿ ಯೂಸ್ ಮಾಡಬೇಕಾಗತ್ತೆ. ಅದನ್ನು ಚೆನ್ನಾಗಿ ತುರ್ಕೊಳ್ತಾ ಇದ್ದೀನಿ. ಒಂದು ಕಪ್ನಷ್ಟು ತುರ್ಕೊಂಡಿರುವ ತೆಂಗಿನಕಾಯನ್ನು ತಗೊಳ್ಬೇಕು. ಇದೇನು ಹೊಸದಾಗಿ ತೊಟ್ಲ ಇಟ್ಕೊಂಡು ಗಣೇಶನ್ ತೂಗ್ತಾ ಇದ್ದಾರೆ ಅಂದ್ಕೊಂಡ್ರಾ? ನಾನು ಮೋದಕ ಆಗೋವರೆಗೂ ಗಣೇಶ ಮಲ್ಕೊಳ್ಳಿ ಅಂತ ಹೀಗೆ ತೂಗ್ತಾ ಇದ್ದೀನಿ. ಹಾಗೇನೇ ಇಲ್ಲ ರೀ, ನೋಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ ಈ ಹೊಸ ಪ್ರಯತ್ನ ಮಾಡಿದೆ. ನಿಮಗೂ ಇಷ್ಟ ಆಗಿದರೆ ಕಮೆಂಟ್ ಮೂಲಕ ತಿಳಿಸಿ. ಕಾಯಿ ತುರ್ಕೊಳ್ಳುವಾಗ ಸ್ವಲ್ಪ ಹುಷಾರಾಗಿ ತುರ್ಕೊಳ್ಳಿ. ಈಗ ಒಂದು ಕಪ್ನಷ್ಟು ನಾನು ಈಗ ತುರ್ಕೊಳ್ಳೋದು ಆಯಿತು. ಇದಕ್ಕೆ ಬೆಲ್ಲನ ಸ್ವಲ್ಪ ರೆಡಿ ಮಾಡ್ಕೋತೀನಿ. ಕಾಯಿ ತುರಿ ಎಷ್ಟು ತೊಗೊಂಡಿದ್ದೀವಿ ಅದರ ಅರ್ಧದಷ್ಟು ತೊಗೊಳ್ಬೇಕು ಬೆಲ್ಲ. ಇಲ್ಲ ನಿಮ್ಮ ಬೆಲ್ಲ ರುಚಿ ಜಾಸ್ತಿ ಬೇಕು ಅಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಇದ್ರ ಜೊತೆಗೆ ಗಸಗಸೆ, ಎಳ್ಳು, ಏಲಕ್ಕಿ ಪೌಡರ್ನ ತೊಗೊಂಡಿದ್ದೀನಿ. ಗಸಗಸೆನ ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಬಾಳಿಗೆಯಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಇದ್ರ ಜೊತೆಗೆ ಗಸಗಸೆ ಎಳ್ಳನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಆದಷ್ಟು ಗ್ಯಾಸ್ ಸ್ಟೋವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ನೋಡಿ, ಈ ಕಲರ್ ಆದರೆ ಸಾಕು. ಆಮೇಲೆ ಕೊಬ್ಬರಿಯನ್ನು ಹಾಕ್ಕೊಳ್ಳಿ. ತುರಿದಿಟ್ಟುಕೊಂಡಿರುವಂಥ ಕೊಬ್ಬರಿನ ಹಾಕ್ಕೊಳ್ರಿ. ಇದನ್ನು ಸ್ವಲ್ಪ ಒಳ್ಳೆಯ ವಾಸನೆ ಬರೋವರೆಗೂ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಬೆಲ್ಲವನ್ನು ಚೆನ್ನಾಗಿ ತುರಿದ್ಕೊಳ್ಬೇಕು, ಅಗದಿ ಗಟ್ಟಿ ಗಟ್ಟಿಯನ್ನು ಹಾಕ್ಕೋಬಾರ್ದು. ಇದಕ್ಕೆ ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಳ್ರಿ, ಅಥವಾ ನೀರಾದರೂ ಹಾಕ್ಕೊಳ್ಳಿ. ನಾನು ಹಾಲು ಹಾಕ್ಕೊಂಡಿದ್ದೀನಿ. ಎರಡು ಮೂರು ನಿಮಿಷ ಇದನ್ನು ಸ್ವಲ್ಪ ಲೀಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ರಿ. ಮೆತ್ತಗಾಗಬೇಕು, ಕೊಬ್ಬರಿ ಬೆಲ್ಲ ಜೊತೆ ಸೇರಿ ಮೆತ್ತಗಾಗಬೇಕು. ಕಾಯಿ ತುಳಿ ಇದು ರೆಡಿಯಾಗಿದೆ. ಇದಕ್ಕೆ ಮೇಲೆ ಏಲಕ್ಕಿ ಪೌಡ್ರನ್ನ ಹಾಕ್ಕೋತೀನಿ.
ಸರಿ, ಇವಾಗ ಇದು ತಣ್ಣಗಾಗಲಿ ಪಕ್ಕಕ್ಕಿಡೋಣ. ಇದಕ್ಕೆ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಕಪ್ನಷ್ಟು ನೀರನ್ನು ನಾನು ಕುದೀಲಿಟ್ಟೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡಿದ್ದೀನಿ ಅಷ್ಟೇ. ಕುದಿ ಬಂದಮೇಲೆ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕಿ ಗಟ್ಟಿಯಾಗಿ ನಾದ್ಕೊಳ್ಬೇಕು. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನೂ ಬೆರೆಸ್ಕೊಳ್ಳಿ. ಇದು ಸ್ವಲ್ಪ ಸ್ಕಿಪ್ ಆಗಿದೆ, ಕ್ಷಮಿಸಿ. ನೋಡಿ, ಇದರ ಹದ ಇಷ್ಟು ಗಟ್ಟಿಯಾಗಿ ಬರಬೇಕು. ಇದನ್ನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳಿ ಗಟ್ಟಿ ಆದ ತಕ್ಷಣ. ಆದಮೇಲೆ ತಣ್ಣಗಾಗಲು ಬಿಡ್ರಿ. ನಿಮ್ಮ ಹತ್ರ ಮೋದಕ ಅಚ್ಚು ಇದ್ದರೆ ಅದರಲ್ಲಿ ಹಾಕಿ ಮಾಡ್ಕೋಬೋದು, ಇಲ್ಲಾಂದರೆ ನಾನು ಫಸ್ಟು ಒಂದು ತೋರಿಸ್ತೀನಿ ನೋಡಿ. ಈ ಥರ ಅಗಲವಾಗಿ ತಟ್ಕೊಂಡು ಕಾಯಿ ತುಳಿನ ಮಧ್ಯದಲ್ಲಿ ಸೇರಿಸಿ ನೋಡಿ ಈ ಥರ ತುಂಬ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಾಯಿ ತುಳಿನ ಸ್ವಲ್ಪನೇ ಹಾಕ್ಕೊಳ್ಬೇಕು. ಈ ಥರ ದಂಡಿಯೆಲ್ಲ ಸ್ವಲ್ಪ ಶೇಪ್ ಮಾಡ್ಕೊತ ಎಲ್ಲವನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ಕವರ್ ಮಾಡ್ಕೊಳ್ಳಿ, ಬಾಯಿ ಬಿಡಬಾರ್ದು. ಇದಾದಮೇಲೆ ಸ್ಪೂನ್ನ ಸಹಾಯದಿಂದ ಈ ಥರ ಲೈನ್ ಲೈನಾಗಿ ಶೇಪ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈಲೇ ಈ ಥರ ಮಾಡ್ಕೋಬೋದು. ಮೋದಕ ಮಾಡೋ ಅಚ್ಚಿದ್ರೆ ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರಿ ಈ ಥರ ಸ್ಟಫಿಂಗ್ ಮಾಡಿ ಮೊದಲು ಅಕ್ಕಿ ಹಿಟ್ಟನ್ನು ತುಂಬಿಕೊಂಡು ಆನಂತರ ಕಾಯಿ ತುಳಿನ ಹಾಕ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಸ್ವಲ್ಪ ಕಾಯಿ ತುಳಿ ಕಾಣ್ತಾ ಇದ್ದರೆ ಕವರ್ ಮಾಡ್ಕೊಳ್ಳಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು. ನೋಡಿ, ಈ ಥರ ಮಾಡಿಕೊಂಡು ನಿಧಾನವಾಗಿ ಓಪನ್ ಮಾಡಿ ಇಡ್ಬೋದು. ಇದು ಸ್ವಲ್ಪ ಜಲ್ದಿ ಆಗುತ್ತೆ ನೋಡಿ. ಈಗ ಎಲ್ಲ ಮೋದಕ ರೆಡಿಯಾಗಿದೆ. ಈಗ ಸ್ಟೀಮ್ ಮಾಡ್ಕೊಳ್ಳೋಣ. ಸ್ಟೀಮ್ ಮಾಡ್ಕೊಳ್ಳಿಕ್ಕೆ ಅಗಲವಾದ ಪಾತ್ರೆನ ತಗೊಳ್ಳಿ. ನಿಮ್ಮ ಹತ್ರ ಇಡ್ಲಿ ಪಾತ್ರೆ ಅಂತೂ ಕಾಮನ್ ಆಗಿದ್ದೇ ಇರುತ್ತೆ, ಅದರಲ್ಲೇ ಮಾಡ್ಕೋಬೋದು. ನೋಡಿ, ನಾ ಈಗ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮೊದಲಿಗೆ ಮೂರು ನಿಮಿಷ ಅಥವಾ ನಾಲ್ಕು ನಿಮಿಷ ಬೇಯಿಸ್ಕೊಳ್ತೀನಿ. ಅದಾದಮೇಲೆ ಹಾಲಲ್ಲಿ ನೆನೆಸಿಟ್ಟಿರುವಂಥ ಕೇಸರಿನ ಮೇಲ್ಗಡೆ ಅಪ್ಲೈ ಮಾಡಬೇಕು.
ಸ್ವಲ್ಪ ಹೊತ್ತು ನೆನೆಸಿಟ್ಟರೆ ಕಲರ್ ಬಿಡುತ್ತೆ ಕೇಸರಿ, ಹಾಗಾಗಿ ನೆನೆಸಿಟ್ಕೊಂಡು ಹಾಕ್ಕೊಳ್ಳಿ. ಗಣಪತಿ ನೈವೇದ್ಯಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋಣ. ಕೇಸರಿನೂ ಕೂಡ ಹಾಕಿದ ಮೇಲೆ ಇದನ್ನು ಹದಿನೈದು ನಿಮಿಷ ಸ್ಟೀಮ್ ಮಾಡ್ಕೊಳ್ಬೇಕು. ನೋಡಿ, ಈಗ ಮೋದಕ ರೆಡಿಯಾಗಿದೆ. ಗಣೇಶನ ನೈವೇದ್ಯಕ್ಕೆ ಮೋದಕ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಟ್ರೈ ಮಾಡಿ ಗಣೇಶ ಹಬ್ಬಕ್ಕೆ. ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ರೆಸಿಪಿಯಲ್ಲಿ ಸಿಗ್ತೀನಿ. Thank you.